ಹಚ್ಚ ಹಸಿರ ಪ್ರಕೃತಿಯ ಸೊಬಗಿನಲ್ಲಿ, ಸ್ವಚ್ಛ ನಿರ್ಮಲದ ತೊಟ್ಟಿಲಿನಲ್ಲಿ, ಪಂಚಗಂಗಾವಳಿ ನದಿಯ ಅಂಚಿನಲ್ಲಿ ಕಳೆದ ಒಂದು ಶತಮಾನದ ಹಿಂದೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಗುಜ್ಜಾಡಿ ಗ್ರಾಮದಲ್ಲಿ ವಿದ್ಯಾದಾನಕ್ಕೆಂದು ಹುಟ್ಟಿಕೊಂಡ ಸಂಸ್ಥೆಯೇ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಜ್ಜಾಡಿ. ಇದುವರೆಗೂ ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಿದ ಶಾಲೆ ಇದಾಗಿದೆ. ಈ ಶಾಲೆಯು ರಾಷ್ಟ್ರ ಪ್ರಶಸ್ತಿ ಪಡೆದ ದಿವಂಗತ ಅನಂತಮಯ್ಯರಂತ ಗುರುಗಳನ್ನು ಪಡೆದ ಹೆಮ್ಮೆಯ ಶಾಲೆ ಇದು. ಇಂತಹ ಜ್ಞಾನ ದೇಗುಲದಲ್ಲಿ ಅಕ್ಷರ ಕಲಿತು ತಮ್ಮ ಜ್ಞಾನ ಭಂಡಾರವನ್ನು ತುಂಬಿಸಿಕೊಂಡವರು ಎಲ್ಲವರು. ಹಾಗಾಗಿ ಈ ಶಾಲೆಯ ಋಣ ನಮ್ಮೆಲ್ಲರ ಮೇಲಿದೆ. ಈ ಶಾಲೆಯ ಋಣವನ್ನು ತೀರಿಸಲು ಇಪ್ಪತ್ತ ಐದು ವರ್ಷಗಳ ಹಿಂದೆ ಕೆಲವೊಂದಷ್ಟು ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಟ್ಟಿಕೊಂಡಂತ ಸಂಸ್ಥೆ ಹಳೆ ವಿದ್ಯಾರ್ಥಿ ಸಂಘ ರಿಜಿಸ್ಟರ್ಡ್ ಗುಜ್ಜಾಡಿ. ಶಾಲೆಯ ಏಳಿಗೆಯನ್ನು ಬಯಸುತ್ತಾ, ಶಾಲೆಗೆ ಬೇಕಾದ ಸೂಕ್ತ ಸವಲತ್ತುಗಳನ್ನು ಒದಗಿಸುತ್ತಾ ಇಂದಿಗೂ ಈ ಶಾಲೆಯ ಶೋಭೆಯಾಗಿ ಈ ಸಂಸ್ಥೆ ಕಂಗೊಳಿಸುತ್ತಿದೆ. ಇಂದಿನ ಖಾಸಗಿ ಶಾಲೆಗಳಿಂದ ಮಕ್ಕಳ ಸಂಖ್ಯೆ ಕ್ಷೀಣಿಸಿದ ಸಂದರ್ಭದಲ್ಲಿ ಶಾಲೆಯ ಮಕ್ಕಳ ದಾಖಲಾತಿಗಾಗಿ ಶ್ರಮವಹಿಸಿದ ಸಂಸ್ಥೆ ಇದಾಗಿದೆ. ಅದಕ್ಕೆ ಸಾಕ್ಷಿಯಾಗಿ ಕಳೆದ ಎರಡು ಸಾವಿರದ ಹದಿನಾರರಲ್ಲಿ L K G U K G ಸ್ಥಾಪಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ದಾಖಲಾಗುವಂತೆ ಅದ್ಭುತ ಕಾರ್ಯವನ್ನು ಮಾಡಿರುತ್ತಾರೆ. ಅಲ್ಲದೆ ಶಾಲೆಯಲ್ಲಿ ಕೈ ತೊಳೆಯಲು ವಾಶ್ ಬೇಸಿನ್, ದಸರಾ ರಜೆಯಲ್ಲಿ ಮಕ್ಕಳಿಗೆ ಅನುಕೂಲಕರವಾದ ಶಿಬಿರಗಳು, ಆರೋಗ್ಯ ಶಿಬಿರ, ಅನಾರೋಗ್ಯ ಪೀಡಿತರಿಗೆ ಧನ ಸಹಾಯ, ಇನ್ನು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಇಷ್ಟೆಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡಿದ ನಮ್ಮೂರ ಹೆಮ್ಮೆಯ ಸಂಸ್ಥೆ ಇಂದು ಇಪ್ಪತ್ತೈದು ಸಂವತ್ಸರಗಳನ್ನು ಪೂರೈಸಿಕೊಳ್ಳುತ್ತಿದೆ. ಆ ನಿಟ್ಟಿನಲ್ಲಿ ಸಂಸ್ಥೆಯು ರಜತ ಮಹೋತ್ಸವವನ್ನು ಆಚರಿಸಿಕೊಳ್ಳಲು ಸಿದ್ಧತೆ ನಡೆಸುತ್ತಿದೆ. ಈ ಸಂಭ್ರಮಕ್ಕೆ ಸಾಕ್ಷಿಯಾಗಿ ಶಾಲಾ ರಜತ ಮಹೋತ್ಸವದ ಕಟ್ಟಡದ ನಿರ್ಮಾಣದಲ್ಲಿದೆ. ಒಂದು ಕಟ್ಟಡ ಮಾಡುವುದೆಂದರೆ ಸುಲಭದ ಮಾತಲ್ಲ, ಅದಕ್ಕೆ ಸಾಕಷ್ಟು ಮೊತ್ತದ ಅವಶ್ಯಕತೆ ಇದೆ. ಹಾಗಾಗಿ ಇಂದು ಕೂಡ ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ಸಂಸ್ಥೆ ಇದೆ. ಕಟ್ಟಡ ಮಾತ್ರವಲ್ಲದೆ ರಜತ ಮಹೋತ್ಸವದ ಸಾಂಸ್ಕೃತಿಕ ವೇದಿಕೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಇಲ್ಲಿ ಕಲಿತ ಹಳೆ ವಿದ್ಯಾರ್ಥಿಗಳು ಶಾಲೆಗೊಮ್ಮೆ ಭೇಟಿ ಕೊಟ್ಟು ಇಲ್ಲಿನ ಅಗತ್ಯತೆ ಪೂರೈಸುವಲ್ಲಿ ಸಾಕ್ಷಿಯಾಗಬೇಕೆಂದು ಸಂಸ್ಥೆ ಕೇಳಿಕೊಳ್ಳುತ್ತಿದೆ. ಶಾಲೆಗಾಗಿ ನೀಡಿದ ದಾನ ನಿಮ್ಮನ್ನು ಒಂದಲ್ಲ ಒಂದು ದಿನ ಕೈ ಹಿಡಿದೇ ಹಿಡಿಯುತ್ತದೆ. ಹೇಗೆ ಚಿಕ್ಕ ಚಿಕ್ಕ ನಾರುಗಳನ್ನು ಒಂದುಗೂಡಿಸಿ ಗಟ್ಟಿಯಾದ ಹಗ್ಗವನ್ನು ರಚನೆ ಮಾಡುತ್ತಾರೋ ಹಾಗೆಯೇ ನಿಮ್ಮ ಪುಟ್ಟ ಪುಟ್ಟ ಸಹಾಯದೊಂದಿಗೆ ಇಂತಹ ಅದ್ಧೂರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬಹುದಾಗಿದೆ. ಮತ್ತೇಕೆ ತಡ, ಸಮಯ ಹೆಚ್ಚಿಲ್ಲ ಮಹನೀಯರೇ. ಇದೇ ಬರುವ ಮೇ ತಿಂಗಳ ಹದಿನೇಳು ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನೀವೆಲ್ಲ ಕೈ ತುಂಬಿ ನೀಡಿ ಸಂಸ್ಥೆಯ ಈ ಕಾರ್ಯದಲ್ಲಿ ಭಾಗಿಯಾಗುವಿರಿ ಎಂಬ ಭರವಸೆ ನಮಗಿದೆ. ಬನ್ನಿ, ನಮ್ಮೂರ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಹಬ್ಬದಂತೆ ಆಚರಿಸುವ.